ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಉಪವಾಸದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದರೆ ಕೇವಲ ಅದರ ಕಠಿಣ ನಿಯಮಗಳ ಬಗ್ಗೆ ಅಲ್ಲ.
ಅಲ್ಲ, ಖಂಡಿತ ಅಲ್ಲ.
ಬದಲಿಗೆ ಆ ನಿಯಮಗಳಲ್ಲಿ ಅಡಗಿರೋ ಒಂದು ಕರುಣೆ, ಒಂದು ಸುಲಭತೆ ಇದೆಯಲ್ಲ, ಅದರ ಬಗ್ಗೆ. ನಮ್ಮ ಕೈಯಲ್ಲಿ Quran ನ Surah Al-Baqarah ದ 184ನೇ ಆಯತ್ತಿದೆ.
ಹೌದು, ಈ ಒಂದು ಆಯತ್ತಿದೆಯಲ್ಲ, ಇದೊಂದು ಕ್ರಾಂತಿಯ ಹಾಗೆ.
ಓಹ್,
ಇದು ಕೇವಲ ವಿನಾಯಿತಿಗಳ ಪಟ್ಟಿಯಲ್ಲ, ಬದಲಿಗೆ ಅಲ್ಲಾಹನು ತನ್ನ ಸೃಷ್ಟಿಯೊಂದಿಗೆ ಹೇಗೆ ಮಾತಾಡ್ತಾನೆ ಅನ್ನೋದಕ್ಕೆ ಒಂದು ಅದ್ಭುತ ಉದಾಹರಣೆ.
ಸರಿ ಸರಿ.
ಅಂದ್ರೆ ಉಪವಾಸ ಅನ್ನೋದು ಬರೀ ಹಸಿವಿನಿಂದ ಇರೋದಲ್ಲ, ಅದೊಂದು ಆಧ್ಯಾತ್ಮಿಕ ಪಯಣ. ಆದ್ರೆ ಆ ಪಯಣ ಎಲ್ರಿಗೂ ಒಂದೇ ರೀತಿ ಇರಲ್ಲ ಅಲ್ವಾ?
ಹೌದು, ನಿಜ.
ಜನರ ಪರಿಸ್ಥಿತಿಗಳು, ಅವರ ಆರೋಗ್ಯ, ಜವಾಬ್ದಾರಿಗಳು ಎಲ್ಲವೂ ಬೇರೆ ಬೇರೆ. ಇದನ್ನ ಅಲ್ಲಾಹನು ಅರ್ಥ ಮಾಡ್ಕೊಂಡಿದ್ದಾನೆ ಅನ್ನೋದಕ್ಕೆ ಈ ಆಯತ್ತೊಂದು ದೊಡ್ಡ ಸಾಕ್ಷಿ.
ಹಾಗಾದ್ರೆ ಬನ್ನಿ, ಈ ಆಯತ್ನ ಹಿನ್ನೆಲೆಯಿಂದಲೇ ಶುರು ಮಾಡೋಣ. ಉಪವಾಸದ ಆಜ್ಞೆ ಮೊದಲ ಬಾರಿಗೆ ಬಂದಾಗ ಜನರ ರಿಯಾಕ್ಷನ್ ಹೇಗಿತ್ತು? ಈ ಆಯತ್ ಯಾಕೆ ಬಂತು? ನಮ್ಮನ್ನು ಸ್ವಲ್ಪ ಆ ಕಾಲಕ್ಕೆ ಕರ್ಕೊಂಡೋಗಿ.
ಖಂಡಿತ. ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ, ನಾವೊಂದು 1400 ವರ್ಷ ಹಿಂದೆ ಮದೀನಾದಲ್ಲಿದ್ದೀವಿ. ಉಪವಾಸದ ಆಜ್ಞೆ ಹೊಸದಾಗಿ ಬಂದಿದೆ. ನೀವೊಬ್ಬ ಸಾಮಾನ್ಯ ವ್ಯಕ್ತಿ ಅಂದ್ಕೊಳ್ಳಿ, ಒಬ್ಬ ರೈತ. ದಿನವಿಡೀ ಅರೇಬಿಯಾದ ಆ ಸುಡುವ ಬಿಸಿಲಲ್ಲಿ ಕೆಲ್ಸ ಮಾಡ್ಬೇಕು.
ಕಷ್ಟ.
ಅಥವಾ ನೀವೊಬ್ಬ ವ್ಯಾಪಾರಿ, ವಾರಗಟ್ಲೆ ಮರುಭೂಮಿಯಲ್ಲಿ ಪ್ರಯಾಣ ಮಾಡ್ತೀರಾ. ಆಗ ದಿನವಿಡೀ ನೀರು ಆಹಾರ ಇಲ್ದೇ ಇರೋದು ಅಂದ್ರೆ
ಚಿಂತೆ ಹಾಗೆ ಆಗತ್ತೆ.
ಹೌದು, ಇದು ದೈಹಿಕವಾಗಿ ಸಾಧ್ಯನಾ ಅನ್ನೋ ಪ್ರಶ್ನೆ ಸಹಜವಾಗಿ ಬಂದಿತ್ತು.
ಅಂದ್ರೆ ಇದು ಕೇವಲ ಒಂದು ಥಿಯರಿ ಚರ್ಚೆ ಆಗಿರಲಿಲ್ಲ. ಇದು ಜನರ ನಿಜ ಜೀವನದ ದಿನನಿತ್ಯದ ಕಷ್ಟಗಳಿಗೆ ಸಂಬಂಧಪಟ್ಟ ಪ್ರಶ್ನೆ ಆಗಿತ್ತು.
ನಿಖರವಾಗಿ. ಆಗ ಕೆಲವು ಸಹಾಬಿಗಳು, ಅಂದ್ರೆ ಪ್ರವಾದಿಯವರ ಅನುಯಾಯಿಗಳು, ತಮ್ಮ ನಿಜವಾದ ಕಷ್ಟಗಳನ್ನ ಮುಂದಿಟ್ರು. ಕೆಲವರಿಗೆ ವಯಸ್ಸಾಗಿತ್ತು, ಇನ್ನೂ ಕೆಲವರಿಗೆ ಅನಾರೋಗ್ಯ. ಆಗ ಅಲ್ಲಾಹನು ಈ ಆಯತ್ತನ್ನು ಕಳುಹಿಸಿದ. ಪ್ರವಾದಿಯವರು ಮಸೀದಿಯಲ್ಲಿ ಎಲ್ಲರ ಮುಂದೆ ಇದನ್ನು ಓದಿ ಹೇಳ್ತಾರೆ, ನಿಮ್ಮಲ್ಲಿ ಯಾರಾದ್ರೂ ಅನಾರೋಗ್ಯದಲ್ಲಿದ್ರೆ ಅಥವಾ ಪ್ರಯಾಣದಲ್ಲಿದ್ರೆ ಅವರು ಬೇರೆ ದಿನಗಳಲ್ಲಿ ಉಪವಾಸವನ್ನು ಪೂರೈಸಬಹುದು.
ವಾವ್.
ಆ ಕ್ಷಣದಲ್ಲಿ ಜನರ ಮನಸ್ಸಿಗೆ ಆದ ನಿರಾಳತೆಯನ್ನ ಊಹಿಸ್ಕೊಳ್ಳಿ.
ಹೌದೌದು.
ಅದು ಕೇವಲ ಒಂದು ರೂಲ್ ಆಗಿರ್ಲಿಲ್ಲ, ಅದೊಂದು ದೈವಿಕ ಸಾಂತ್ವನ. ನಾನು ನಿಮ್ಮ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ದೇವ್ರು ಹೇಳಿದ ಹಾಗೆ.
ಅದ್ಭುತ. ಆ ದೃಶ್ಯವನ್ನ ಕಲ್ಪಿಸ್ಕೊಂಡ್ರೆ ಮೈ ರೋಮಾಂಚನ ಆಗತ್ತೆ. ಉಪವಾಸ ಒಂದು ಹೊರೆಯಲ್ಲ, ಸುಲಭತೆಯೊಂದಿಗೆ ಬಂದ ತರಬೇತಿ ಅನ್ನೋ ಅರಿವು ಅವ್ರಿಗೆ ಆ ಕ್ಷಣದಲ್ಲಿ ಮೂಡಿರಬೇಕು. ಸರಿ, ಹಾಗಾದ್ರೆ ಆ ಆಯತ್ನ ಪದರಗಳನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ.
ನಮ್ಮ ಮೂಲಗಳ ಪ್ರಕಾರ ಇದರಲ್ಲಿ 5 ಮುಖ್ಯ ಹಂತಗಳಿದೆ ಅಲ್ವಾ?
ಹೌದು.
ಮೊದಲನೇದಾಗಿ ಆಯತ್ ಶುರುವಾಗೋದೇ ಅಯ್ಯಾಮ್ ಮಾದೂದಾತ್, ಅಂದ್ರೆ ಕೆಲವೇ ದಿನಗಳು ಅನ್ನೋ ಪದದಿಂದ. ಇದರ ಮಹತ್ವ ಏನು?
ನೋಡಿ, ಆ ಪದವೇ ಒಂದು ದೊಡ್ಡ ಸೈಕಲಾಜಿಕಲ್ ರಿಲೀಫ್ ಕೊಡುತ್ತೆ.
ಹೇಗೆ?
ಉಪವಾಸ ಮಾಡಿ ಅಂತ ನೇರವಾಗಿ ಹೇಳೋ ಬದಲು ಇದು ಕೆಲವೇ ದಿನಗಳು ಮಾತ್ರ ಅಂತ ಶುರು ಮಾಡೋದ್ರಲ್ಲಿ ಒಂದು ತಂತ್ರ ಇದೆ. ಇದು ಜೀವನ ಪೂರ್ತಿ ಇರೋ ಶಿಕ್ಷೆ ಅಲ್ಲ.
ಓಕೆ.
ಬದಲಿಗೆ ಇದು ಕೆಲವೇ ಎಣಿಸಬಹುದಾದ ದಿನಗಳ ಕಾಲ ನಡೆಯೋ ಒಂದು ಸ್ಪಿರಿಚುವಲ್ ಟ್ರೈನಿಂಗ್. ಒಂದು ರೀತಿಯಲ್ಲಿ ಇದೊಂದು ಸೀಸನಲ್ ಪ್ಯೂರಿಫಿಕೇಶನ್. ವರ್ಷಕ್ಕೊಮ್ಮೆ ನಮ್ಮನ್ನ ದೈಹಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ರೀಚಾರ್ಜ್ ಮಾಡೋ ಪ್ರಾಸೆಸ್.
ಸರಿ, ಕೆಲವೇ ದಿನಗಳು ಅನ್ನೋದು ಮಾನಸಿಕವಾಗಿ ಒಂದು ದೊಡ್ಡ ಸಮಾಧಾನ. ಆದರೆ ಆ ಕೆಲವು ದಿನಗಳಲ್ಲೂ ಎಲ್ಲರಿಗೂ ಆರೋಗ್ಯ ಒಂದೇ ರೀತಿ ಇರಲ್ಲ. ಜೀವನದಲ್ಲಿ ಅನಿರೀಕ್ಷಿತ ಘಟನೆಗಳು ನಡೀತವೆ. ಅನಾರೋಗ್ಯ, ಪ್ರಯಾಣ, ಇಂತಹ ಪ್ರಾಕ್ಟಿಕಲ್ ಚಾಲೆಂಜ್ಗಳನ್ನ ಈ ಆಯತ್ ಹೇಗೆ ನಿಭಾಯಿಸುತ್ತೆ? ಅದೇ ಎರಡನೇ ಪದರಲ್ವಾ?
ಹೌದು, ಎರಡನೇ ಪದರವೇ ಈ ಆಯತ್ನ ಪ್ರಾಕ್ಟಿಕಲ್ ಬ್ಯೂಟಿ. ಅನಾರೋಗ್ಯದ ಸಮಯದಲ್ಲಿ ಉಪವಾಸ ಮಾಡಿದ್ರೆ ದೇಹಕ್ಕೆ ಇನ್ನಷ್ಟು ಹಾನಿಯಾಗ್ಬೋದು.
ಖಂಡಿತ.
ಹಾಗೆ ಹಿಂದಿನ ಕಾಲದ ದೀರ್ಘ ಪ್ರಯಾಣದಲ್ಲಿ ದಣಿವು, ಅಸ್ಥಿರತೆ ಇರ್ತಿತ್ತು. ಈಗ್ಲೂ ಅಷ್ಟೇ, ಲಾಂಗ್ ಜರ್ನಿ ಕಷ್ಟಕರವೇ. ಇಂಥ ಸಂದರ್ಭಗಳಲ್ಲಿ ಉಪವಾಸ ಬಿಡೋಕೆ ಪರ್ಮಿಷನ್ ಇದೆ.
ಓಕೆ.
ಆದ್ರೆ ಇಲ್ಲಿ ಒಂದು ಕಂಡೀಷನ್ ಇದೆ.
ಏನದು?
ನಂತರ ಆ ಬಿಟ್ಟ ದಿನಗಳನ್ನ ಪೂರೈಸಬೇಕು. ಇದನ್ನ ಇಸ್ಲಾಮಿಕ್ ಭಾಷೆಯಲ್ಲಿ ಕಜಾ ಅಂತಾರೆ.
ಖಜಾ.
ನಾವು ಪೂರೈಸುವುದು ಅಂತ ಸರಳವಾಗಿ ಹೇಳ್ಬೋದು, ಆದ್ರೆ ಕಜಾ ಪದದಲ್ಲಿ ಒಂದು ಜವಾಬ್ದಾರಿಯ ಭಾವನೆ ಇದೆ.
ಅಂದ್ರೆ ವಿನಾಯಿತಿ ಇದೆ ಅಂತ ಮಾತ್ರಕ್ಕೆ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋ ಹಾಗಿಲ್ಲ. ಇದು ಸುಲಭತೆ ಮತ್ತು ಜವಾಬ್ದಾರಿ ಎರಡನ್ನೂ ಒಟ್ಟಿಗೆ ಕಲಿಸುತ್ತೆ. ಇಲ್ಲಿ ಒಂದು ಪ್ರಶ್ನೆ, ಅನಾರೋಗ್ಯ ಅಂದ್ರೆ ಯಾವುದು? ಸಣ್ಣ ತಲೆನೋವಿಗೂ ಉಪವಾಸ ಬಿಡಮೋದಾ? ಅಥವಾ ಪ್ರಯಾಣ ಅಂದ್ರೆ ಎಷ್ಟು ದೂರ?
ಉತ್ತಮ ಪ್ರಶ್ನೆ. ಧರ್ಮಶಾಸ್ತ್ರಜ್ಞರು ಈ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದಾರೆ. ಇದರ ಮೂಲ ತತ್ವ ಮಶಕ್ಕತ್, ಅಂದ್ರೆ ಕಷ್ಟ.
ಮಶಕ್ಕತ್.
ಹೌದು, ಯಾವ ಅನಾರೋಗ್ಯ ಅಥವಾ ಪ್ರಯಾಣ ನಿಮ್ಗೆ ಅಸಹನೀಯ ಕಷ್ಟವನ್ನ ಕೊಡುತ್ತೋ ಆಗ ವಿನಾಯಿತಿ ಅಪ್ಲೈ ಆಗತ್ತೆ. ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತೆ. ಇದರ ಉದ್ದೇಶ ಲೂಪ್ ಹೋಲ್ಸ್ ಹುಡ್ಕೋದಲ್ಲ, ನಿಜವಾದ ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡೋದು.
ಸ್ಪಷ್ಟವಾಯಿತು. ಸರಿ, ತಾತ್ಕಾಲಿಕ ವಿನಾಯಿತಿ ಅರ್ಥ ಆಯಿತು. ಆದರೆ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ತಾತ್ಕಾಲಿಕ ಅಲ್ಲ. ಒಬ್ಬ ವ್ಯಕ್ತಿಗೆ ಡಯಾಬಿಟಿಸ್ ತರಹ ದೀರ್ಘಕಾಲದ ಕಾಯಿಲೆ ಇದ್ರೆ ಅಥವಾ ವಯಸ್ಸಾದ ಕಾರಣದಿಂದ ಅವರು ಯಾವತ್ತೂ ಉಪವಾಸ ಮಾಡೋಕಾಗದೇ ಇರ್ಬೋದು. ಇಂತಹ ಸಂದರ್ಭದಲ್ಲಿ ಇಸ್ಲಾಂ ಏನ್ ಹೇಳುತ್ತೆ?
ಅದೇ ಮೂರನೇ ಪದರ. ಯಾರು ದೈಹಿಕವಾಗಿ ಶಾಶ್ವತವಾಗಿ ಉಪವಾಸ ಮಾಡೋಕೆ ಅಸಮರ್ಥರೋ ಅವ್ರಿಗಾಗಿ ಫಿದಿಯಾ ಅನ್ನೋ ಒಂದು ಅದ್ಭುತ ಪರಿಹಾರ ಇದೆ.
ಫಿದಿಯಾ?
ಹೌದು, ಅಂದ್ರೆ ಪ್ರತಿ ಉಪವಾಸಕ್ಕೆ ಪ್ರತಿಯಾಗಿ ಒಬ್ಬ ಬಡವನಿಗೆ ಒಂದು ಹೊತ್ತಿನ ಊಟ ನೀಡೋದು.
ಓ,
ಇದರಿಂದ ಅವರು ಉಪವಾಸ ಮಾಡದಿದ್ರೂ ಅದರ ಪುಣ್ಯವನ್ನ ಬೇರೊಂದು ರೂಪದಲ್ಲಿ ಗಳಿಸ್ಬೋದು.
ಒಂದು ನಿಮಿಷ, ಇದು ಬಹಳ ಮುಖ್ಯವಾದ ಪಾಯಿಂಟ್. ಅಂದ್ರೆ ಯಾರಿಂದ ಸಾಧ್ಯನೇ ಇಲ್ವೋ ಅವರು ಸಂಪೂರ್ಣವಾಗಿ ಕೈಬಿಡಬೇಕಾಗಿಲ್ಲ.
ಖಂಡಿತ ಇಲ್ಲ.
ಅವರು ಈ ಪುಣ್ಯದಲ್ಲಿ ಭಾಗಿಯಾಗ್ಬೋದು.
ಇದು ಕೇವಲ ವಿನಾಯಿತಿಯಲ್ಲ, ಇದೊಂದು ಪರ್ಯಾಯ ಆರಾಧನೆಯ ರೂಪ.
ಪರ್ಫೆಕ್ಟ್. ನೀವು ಹೇಳಿದ ಮಾತು 100ಕ್ಕೆ 100 ಸತ್ಯ. ಇದೇ ಇಸ್ಲಾಂನ ಸೌಂದರ್ಯ. ದೈಹಿಕವಾಗಿ ಸಾಧ್ಯವಾಗದಿದ್ರೆ ಸಾಮಾಜಿಕ ಜವಾಬ್ದಾರಿಯ ಮೂಲಕ ಅದೇ ಆಧ್ಯಾತ್ಮಿಕ ಗುರಿಯನ್ನ ತಲುಪ್ಬೋದು.
ಇದು ಆರಾಧನೆಯ ವ್ಯಾಖ್ಯಾನವನ್ನೇ ವಿಸ್ತರಿಸುತ್ತೆ.
ಹೌದು. ಯೋಚನೆ ಮಾಡಿ, ಮನೆಯಲ್ಲಿ ವಯಸ್ಸಾದ ಅಜ್ಜ ಅಜ್ಜಿ ಉಪವಾಸ ಮಾಡೋಕೆ ಆಗ್ತಿಲ್ಲ ಅಂದೇ ಅವರು ಗಿಲ್ಟ್ ಫೀಲ್ ಮಾಡೋ ಅಗತ್ಯ ಇಲ್ಲ.
ನಿಜ.
ಬದಲಿಗೆ ಅವರ ಪ್ರತಿದಿನ ಒಬ್ಬ ಬಡವನಿಗೆ ಊಟ ಕೊಡೋದ್ರ ಮೂಲಕ ತಮ್ಮ ಆರಾಧನೆಯನ್ನ ಮುಂದುವರಿಸಬಹುದು. ಮನೆಯಲ್ಲಿರೋ ಮಕ್ಕಳು ಇದು ನೋಡಿದಾಗ ಧರ್ಮ ಅಂದ್ರೆ ಬರೀ ನಿಯಮ ಅಲ್ಲ, ಸಹಾನುಭೂತಿ ಮತ್ತು ಕಾಳಜಿ ಅಂತ ಕಲಿಯುತ್ತಾರೆ.
ಅದ್ಭುತ. ಈಗ ನಾಲ್ಕನೇ ಅಂಶಕ್ಕೆ ಬರೋಣ. ಯಾರೂ ಸ್ವಯಂ ಪ್ರೇರಿತರಾಗಿ ಹೆಚ್ಚು ಉಪಕಾರ ಮಾಡ್ತಾರೋ ಅದು ಅವರಿಗೇ ಉತ್ತಮ. ಇದು ಒಂದು ರೂಲ್ ಥರ ಕೇಳಿಸ್ತಿಲ್ಲ, ಬದಲಿಗೆ ಒಂದು ಎಂಕರೇಜ್ಮೆಂಟ್ ಥರ ಇದೆ.
ಹೌದು, ಇದು ಕಡ್ಡಾಯ ಅಲ್ಲ, ಪ್ರೋತ್ಸಾಹ. ಅಂದ್ರೆ ಫಿದ್ಯಾ ಆಗಿ ಒಬ್ಬರಿಗೆ ಊಟ ಕೊಡೋದು ಮಿನಿಮಮ್ ಡ್ಯೂಟಿ.
ಸರಿ.
ಆದ್ರೆ ನಿಮ್ಮ ಮನಸ್ಸೊಪ್ಪಿ ನಾನು ಇಬ್ರಿಗೂ ಊಟ ಕೊಡ್ತೀನಿ ಅಥವಾ ಊಟದ ಜೊತೆ ಸ್ವಲ್ಪ ಹಣನೂ ಕೊಡ್ತೀನಿ ಅಂತ ನೀವು ನಿರ್ಧಾರ ಮಾಡಿದ್ರೆ ಅದರ ಪ್ರತಿಫಲ ನಿಮಗೆ ಹೆಚ್ಚು.
ಓ, ಹಾಗೆ.
ಇದು ಅಲ್ಲಾಹನ ಕರುಣೆ ಎಷ್ಟು ಅಪಾರ ಅನ್ನೋದನ್ನ ತೋರಿಸುತ್ತೆ. ಇದು ಕೇವಲ ನಿಯಮ ಪಾಲನೆ ಅಲ್ಲ, ಹೃದಯಪೂರ್ವಕವಾಗಿ ಪ್ರೀತಿಯಿಂದ ಕೊಡೋದನ್ನ ಪ್ರೋತ್ಸಾಹಿಸುತ್ತೆ.
ಅತ್ಯುತ್ತಮ. ಈಗ ಕೊನೆಯ ಮತ್ತು ಐದನೇ ಪದರ. ಇಷ್ಟೆಲ್ಲ ವಿನಾಯಿತಿಗಳನ್ನ, ಪರ್ಯಾಯಗಳನ್ನ ಕೊಟ್ಟ ಮೇಲೆ ಆಯತ್ ಹೀಗೆ ಮುಗಿಯುತ್ತೆ: ಆದರೆ ನೀವು ಉಪವಾಸ ಮಾಡುವುದು ನಿಮಗಾಗಿಯೇ ಅತ್ಯುತ್ತಮ, ನೀವು ತಿಳಿದಿದ್ದರೆ. ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ? ಎಲ್ಲ ಸುಲಭ ದಾರಿಗಳನ್ನ ತೋರಿಸಿ ಕೊನೆಗೆ ಕಷ್ಟದ ದಾರಿಯೇ ಬೆಸ್ಟ್ ಅನ್ನೋ ಹಾಗೆ.
ಮೇಲ್ನೋಟಕ್ಕೆ ಹಾಗೆ ಅನ್ಸಬಹುದು, ಆದ್ರೆ ಇದು ಗೊಂದಲ ಅಲ್ಲ, ಇದೊಂದು ಸ್ಪಷ್ಟೀಕರಣ. ಈ ಮಾತು ಯಾರಿಗ ಅನ್ವಯಿಸುತ್ತಂದ್ರೆ, ಯಾರು ಸಣ್ಣ ಪುಟ್ಟ ಕಾರಣಗಳನ್ನ ಹುಡುಕಿ ಉಪವಾಸದಿಂದ ತಪ್ಸ್ಕೊಳ್ಳೋಕ್ ಪ್ರಯತ್ನಿಸ್ತಾರೋ ಅವರಿಗೆ.
ಓಕೆ, ಅರ್ಥ ಆಯ್ತು.
ಅಲ್ಲಾಹುನು ಹೇಳ್ತಿದ್ದಾನೆ, ನಾನು ನಿನಗೆ ವಿನಾಯಿತಿ ಕೊಟ್ಟಿದ್ದೀನಿ, ಆದ್ರೆ ನೀನು ಸಮರ್ಥನಾಗಿದ್ರೆ ಉಪವಾಸ ಬಿಡಬೇಡ, ಯಾಕಂದ್ರೆ ಅದ್ರಲ್ಲಿ ನಿನಗೆ ಸಿಗೋ ಲಾಭಗಳು ಅಪಾರ. ಉಪವಾಸದಿಂದ ಬರೀ ಆಧ್ಯಾತ್ಮಿಕ ಲಾಭ ಅಲ್ಲ, ದೈಹಿಕ ಆರೋಗ್ಯ, ಇಮೋಷನಲ್ ಕಂಟ್ರೋಲ್, ನೈತಿಕ ಶಿಸ್ತು ಕೂಡ ಸಿಗತ್ತೆ. ಹಾಗಾಗಿ ಸಾಧ್ಯವಾದ್ರೆ ಈ ಅವಕಾಶವನ್ನ ಕಳ್ಕೋಬೇಡಿ ಅನ್ನೋದೇ ಇದರ ಸಂದೇಶ.
ಸ್ಪಷ್ಟವಾಯಿತು. ಹಾಗಾದ್ರೆ ಈ ಎಲ್ಲ ಜ್ಞಾನವನ್ನ ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಹೇಗೆ? ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯ ಸಮಯದಲ್ಲಿ ಏನ್ ಮಾಡಬೇಕು, ಅಥವಾ ಒಬ್ಬ ಗರ್ಭಿಣಿ ಮಹಿಳೆ ಹೇಗೆ ನಿರ್ಧರಿಸಬೇಕು?
ಖಂಡಿತ. ಮೊದಲ ಹಂತ ನಿಮ್ಮ ಸ್ಥಿತಿಯನ್ನ ಪ್ರಾಮಾಣಿಕವಾಗಿ ಗುರುತಿಸೋದು. ನೀವು ಆರೋಗ್ಯವಂತರಾಗಿದ್ರೆ ಉಪವಾಸ ಮಾಡಿ. ನಿಮಗೆ ಟೆಂಪರರಿ ಅನಾರೋಗ್ಯ, ಉದಾಹರಣೆಗೆ ಜ್ವರ ಅಥವಾ ಪರೀಕ್ಷೆಯ ದಿನಗಳಲ್ಲಿ ತೀವ್ರ ಒತ್ತಡದಿಂದ ಆರೋಗ್ಯ ಕೆಟ್ರೆ ಆ ದಿನ ಉಪವಾಸ ಬಿಟ್ಟು ನಂತರ ಕಜಾ ಮಾಡ್ಬೋದು.
ಇದರಲ್ಲಿ ಯಾವುದೇ ಅಪರಾಧ ಪ್ರಜ್ಞೆ ಬೇಡ.
ಖಂಡಿತ ಬೇಡ. ಇಸ್ಲಾಂ ಅದಕ್ಕೆ ಅನುಮತಿ ನೀಡಿದೆ.
ಹಾಗಾದರೆ ಒಬ್ಬ ಗರ್ಭಿಣಿ ಅಥವಾ ಹಾಲುಣಿಸುವ ತಾಯಿಯ ವಿಷಯದಲ್ಲಿ?
ಗರ್ಭಿಣಿಯರು ಅಥವಾ ಹಾಲುಣಿಸುವ ತಾಯಂದಿರು ಉಪವಾಸದಿಂದ ತಮ್ಗೋ ಅಥವಾ ಮಗುವಿಗೋ ಹಾನಿಯಾಗೋ ಭಯ ಇದ್ರೆ ಖಂಡಿತವಾಗಿಯೂ ಉಪವಾಸ ಬಿಡಬಹುದು. ಅವರು ನಂತರ ಕಜಾ ಮಾಡಬೇಕು.
ಅಂದ್ರೆ ಅವರ ಮತ್ತು ಮಗುವಿನ ಆರೋಗ್ಯವೇ ಮೊದಲ ಆದ್ಯತೆ.
ನಿಖರವಾಗಿ. ಇನ್ನು ವಯಸ್ಸಾದವರು ಅಥವಾ ದೀರ್ಘಕಾಲದ ಗುರವಾಗದ ಅನಾರೋಗ್ಯ ಇದ್ರೆ ಅವರು ಫಿದ್ಯಾ ನೀಡಬೇಕು. ಅವರಿಗೆ ಕಜಾ ಅನ್ವಯಿಸಲ್ಲ.
ಫಿದ್ಯಾ ಲೆಕ್ಕಾಚಾರದ ಬಗ್ಗೆ ಸ್ವಲ್ಪ ಸ್ಪಷ್ಟತೆ ಬೇಕು. ಒಂದು ಹೊತ್ತಿನ ಊಟ ಅಂದ್ರೆ ಹೇಗೆ?
ಸಾಮಾನ್ಯವಾಗಿ ಹೇಳೋದಾದ್ರೆ, ನಾವು ಮಧ್ಯಮ ವರ್ಗದವರು ಯಾವ ರೀತಿ ಊಟ ಮಾಡ್ತೀವೋ ಅದೇ ಗುಣಮಟ್ಟದ ಊಟವನ್ನ ಕೊಡಬೇಕು.
ಸರಿ.
ಅತಿ ದುಬಾರಿಯೂ ಅಲ್ಲ, ತೀರಾ ಅಗ್ಗವೂ ಅಲ್ಲ. ಆಯಾ ಪ್ರದೇಶದ ಸರಾಸರಿ ಊಟದ ವೆಚ್ಚವನ್ನ ಅಂದಾಜಿಸಿ ಅಷ್ಟು ಹಣ ಕೊಡ್ಬೋದು ಅಥವಾ ನೇರವಾಗಿ ಆಹಾರವನ್ನೇ ಕೊಡಬಹುದು.
ಇದು ನಮ್ಮ ಆಧ್ಯಾತ್ಮಿಕ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಉಪವಾಸ, ಕಝಾ ಮತ್ತು ಫಿದ್ಯಾ ಇವುಗಳ ಪರಲೋಕದ ಪ್ರತಿಫಲಗಳೇನು?
ಉಪವಾಸ ಅನ್ನೋದು ನರಕದ ಬೆಂಕಿಯಿಂದ ರಕ್ಷಿಸೋ ಗುರಾಣಿ ಇದ್ದಾಗೆ ಅಂತ ಪ್ರವಾದಿಯವರು ಹೇಳಿದ್ದಾರೆ. ಯಾರು ಸಹನೆಯಿಂದ ಉಪವಾಸ ಪಾಲಿಸ್ತಾರೋ ಅವರಿಗಾಗಿ ಸ್ವರ್ಗದಲ್ಲಿ ರಯ್ಯಾನ್ ಅನ್ನೋ ವಿಶೇಷ ದ್ವಾರ ಕಾಯ್ತಾ ಇರುತ್ತೆ.
ರಯ್ಯಾನ್.
ಹೌದು. ಇನ್ನು ಖಜಾ ಮಾಡೋದು ಅಂದ್ರೆ ಬಿಟ್ಟು ಹೋದ ಉಪವಾಸಗಳನ್ನ ಜವಾಬ್ದಾರಿಯಿಂದ ಪೂರ್ಣಗೊಳಿಸೋದು ಅಲ್ಲಾಹನಿಗೆ ವಿಧೇಯತೆ ತೋರಿದ ಪ್ರತಿಫಲ ಕೊಡುತ್ತೆ. ಫಿದ್ಯಾ ನೀಡೋದ್ರಿಂದ ಬಡವನ ಹಸಿವು ನೀಗುತ್ತೆ. ಇದು ಸದಕಾ ಜಾರಿಯಾ, ಅಂದ್ರೆ ನಿರಂತರ ಪುಣ್ಯದ ಪ್ರತಿಫಲವನ್ನ ತಂದುಕೊಡುತ್ತೆ.
ಹಾಗಾದ್ರೆ ನಾವು ಚರ್ಚಿಸಿದ ಎಲ್ಲವನ್ನೂ ಒಟ್ಟುಗೂಡಿಸಿದ್ರೆ ಈ ಒಂದು ಆಯತ್ ನಂಬಿಕೆಯುಳ್ಳವರಿಗೆ ಒಂದು ಸಂಪೂರ್ಣ ಕೇರ್ ಪ್ಯಾಕೇಜ್ ತರ ಇದೆ. ಇದು ಹಲವು ಹಂತಗಳಲ್ಲಿ ಬಿಡುಗಡೆ ಅಥವಾ ರಾಹತ್ ನೀಡುತ್ತೆ ಅನ್ಬೋದು.
ಅದೊಂದು ಸುಂದರವಾದ ಪದ. ಹೌದು, ನೀವು ಹೇಳಿದ ಹಾಗೆ ಇದರಲ್ಲಿ ನಾಲ್ಕು ರೀತಿಯ ಬಿಡುಗಡೆ ಇದೆ. ಮೊದಲನೆಯದು ದೈಹಿಕ ಬಿಡುಗಡೆ. ಆರೋಗ್ಯ ಸರಿಯಿಲ್ಲದಾಗ ಉಪವಾಸ ಬಿಡೋದ್ರಿಂದ ಆರೋಗ್ಯ ರಕ್ಷಣೆಯಾಗುತ್ತೆ. ಎರಡನೆಯದು ಭಾವನಾತ್ಮಕ ಬಿಡುಗಡೆ. ಉಪವಾಸ ಬಿಟ್ಟಿದ್ದಕ್ಕೆ ಗಿಲ್ಟ್ ಫೀಲ್ ಮಾಡಬೇಕಿಲ್ಲ, ಯಾಕಂದ್ರೆ ಧರ್ಮವೇ ನಿಮ್ಗೆ ಸುಲಭತೆಗೆ ಅನುಮತಿ ಕೊಟ್ಟಿದೆ.
ಸರಿ.
ಮೂರನೆಯದು ಆರ್ಥಿಕ ಬಿಡುಗಡೆ. ದೈಹಿಕವಾಗಿ ಸಾಧ್ಯವಾಗ್ದಿದ್ರೂ ಫಿದ್ಯಾ ಮೂಲಕ ದಾನ ಮಾಡಿ ಪುಣ್ಯಗಳಿಸುವ ಅವಕಾಶ ಇದೆ. ಇದು ಅಸಮರ್ಥತೆಯನ್ನ ಒಂದು ಅವಕಾಶವಾಗಿ ಪರಿವರ್ತಿಸುತ್ತೆ.
ಮತ್ತು ನಾಲ್ಕನೆಯದು?
ನಾಲ್ಕನೆಯದು ಆಧ್ಯಾತ್ಮಿಕ ಬಿಡುಗಡೆ. ಉಪವಾಸ ಮಾಡಿದ್ರೂ ಸರಿ, ಅನಾರೋಗ್ಯದ ಕಾರಣ ಕಜಾ ಮಾಡಿದ್ರೂ ಸರಿ, ಅಥವಾ ಅಸಮರ್ಥತೆಯಿಂದ ಫಿದ್ಯಾ ನೀಡಿದ್ರೂ ಸರಿ, ನಿಮ್ಮ ಉದ್ದೇಶ ಪ್ರಾಮಾಣಿಕವಾಗಿದ್ರೆ ಈ ಎಲ್ಲಾ ಮಾರ್ಗಗಳು ನಿಮ್ಮನ್ನ ಅಲ್ಲಾಹನಿಗೆ ಹತ್ತಿರ ಮಾಡುತ್ತವೆ.
ಅಂದ್ರೆ ಆರಾಧನೆಯ ದಾರಿ ಮುಚ್ಚಿಲ್ಲ, ಕೇವಲ ಅದರ ರೂಪ ಬದಲಾಗಿದೆ ಅಷ್ಟೆ.
ಎಕ್ಸಾಕ್ಟ್ಲಿ.
ಒಟ್ಟಾರೆಯಾಗಿ ಈ ಆಳವಾದ ಚರ್ಚೆಯಿಂದ ನಾವು ಕಲಿಯೋದೇನೆಂದ್ರೆ, ಉಪವಾಸದ ನಿಯಮಗಳು ಕೇವಲ ಆದೇಶಗಳಲ್ಲ, ಅವು ನಮ್ಮ ಸ್ಥಿತಿಗತಿಗಳನ್ನ ಅರ್ಥ ಮಾಡ್ಕೊಳ್ಳೋ ದೈವಿಕ ಕರುಣೆಯ ಪ್ರತಿಬಿಂಬ.
ಇದು ಆರೋಗ್ಯ, ಜವಾಬ್ದಾರಿ ಮತ್ತು ಸಹಾನುಭೂತಿಯ ನಡುವಿನ ಒಂದು ಸುಂದರ ಬ್ಯಾಲೆನ್ಸ್.
ಖಂಡಿತ. ನಮ್ಮ ಮೂಲಗಳಲ್ಲಿ ನೀಡಲಾದ ಒಂದು ಸುಂದರ ದುವಾ ಅಂದರೆ ಪ್ರಾರ್ಥನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಯಾ ಅಲ್ಲಾಹ್, ಈ ಆಯಾತ್ 184ರಲ್ಲಿ ನೀನು ಕೊಟ್ಟ ರಹಮತ್ ಮತ್ತು ಸುಲಭತೆಯನ್ನು ನಾವು ತಿಳಿದು ಪಾಲಿಸುವಂತೆ ಮಾಡು. ನಮ್ಮ ಆರೋಗ್ಯ, ಅಧ್ಯಯನ, ಪರೀಕ್ಷೆ, ಕುಟುಂಬ ಎಲ್ಲವೂ ನಿನ್ನ ಕರುಣೆಯಿಂದ ಮಾರ್ಗದರ್ಶಿಸಲ್ಪಡಲಿ. ಉಪವಾಸದಿಂದ ನಮ್ಮ ಹೃದಯದ ಕತ್ತಲೆಯು ತೊಲಗಲಿ, ತಖ್ವಾ ಅಂದ್ರೆ ದೇವಭಯದ ಬೆಳಕು ತುಂಬಲಿ. ನಾವು ಬಡವರನ್ನು ಸಂತೋಷಪಡಿಸುವವರಾಗೋಣ. ಆಮೇನ್.
ಆಮೀನ್. ಈ ಚರ್ಚೆಯ ನಂತರ ಒಂದು ಪ್ರಶ್ನೆ ನಮ್ಮ ಮನಸ್ಸಲ್ಲಿ ಉಳಿಯುತ್ತೆ. ನಮ್ಮ ಜೀವನದ ಬೇರೆ ಕ್ಷೇತ್ರಗಳಲ್ಲಿ ನಾವು ನಿಯಮಗಳನ್ನ ಕೇವಲ ಕಠಿಣ ಆದೇಶಗಳಾಗಿ ನೋಡ್ತಾ ಇದ್ದೀವಾ, ಅಥವಾ ಅವುಗಳ ಹಿಂದಿನ ಆಳವಾದ ಉದ್ದೇಶ ಮತ್ತು ಕರುಣೆಯನ್ನು ಹುಡುಕೋಕೆ ಪ್ರಯತ್ನ ಮಾಡ್ತಾ ಇದ್ದೀವಾ? ಕೆಲಸದಲ್ಲಿ, ಸಮಾಜದಲ್ಲಿ, ನಮ್ಮ ಕುಟುಂಬಗಳಲ್ಲಿನ ನಿಯಮಗಳನ್ನ ನಾವು ಹೇಗೆ ನೋಡ್ತೀವಿ? ಈ ಬಗ್ಗೆ ಯೋಚನೆ ಮಾಡ್ತಾ ಇವತ್ತಿನ ಚರ್ಚೆಯನ್ನ ಮುಗಿಸೋಣ.